ಮಾದಿಗ ದಂಡವರ ಜನಜಾಗೃತಿ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಸಮಿತಿ ಬೆಂಗಳೂರು ವತಿಯಿಂದ ಶ್ರೀ ಮಾಪಣ್ಣ ಹದನೂರುರವರ ನುಡಿ ನಮನ ಕಾರ್ಯಕ್ರಮವನ್ನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕೆ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದು ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮುತ್ತುರಾಜ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸುದ್ದಿಗಾರರೊಂದಿಗೆ ಮಾತನಾಡಿದರು ಇವತ್ತು ನುಡಿನ ನುಡಿನಮನ ಕಾರ್ಯಕ್ರಮವನ್ನು ನಮ್ಮ ಉತ್ತರ ಕರ್ನಾಟಕದ ಮಾಪನ್ನ ಅದುನೂರವರಿಗೆ ಬೆಂಗಳೂರಿನಲ್ಲಿ ನಮ್ಮ ಶ್ರೀ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೀವಿ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಮಾಜಿ ಪ್ರಸ್ತುತ ಸಚಿವರು ಕಾರಣ ಅಂತ ಬಂದಿಲ್ಲ ಆದರೂ ಕೂಡ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆದಿದೆ ಕಾರಣ ಎಲ್ಲ ಹೋರಾಟಗ ಹೋರಾಟಗಾರರ ಚಿಂತನೆ ಮತ್ತು ಒಂದೇ ಮೂಲ ಉದ್ದೇಶ ಆಗಿತ್ತು ಏನು ಈ ಸಮುದಾಯಕ್ಕಾಗಿ ಆಗಿರತಕ್ಕಂಥ ರಾಜಕೀಯ ಅನ್ಯಾಯ ಶೈಕ್ಷಣಿಕ ಅನ್ಯಾಯ ಮತ್ತು ಏನು ಅವರ ಮೀಸಲಾತಿ ಅಡಿಯಲ್ಲಿ ಬರ್ತಕ್ಕಂಥ ಅನ್ಯಾಯ ಆಗಿರ್ತಕ್ಕಂಥದನ್ನು ಸರಿಪಡಿಸೋದ್ರ ಬಗ್ಗೆ ಈ ಹೋರಾಟಗಾರರ ಚಿಂತನೆಯಾಗಿತ್ತು ನಮ್ಮೆಲ್ಲರ ಚಿಂತನೆಯಾಗಿತ್ತು ಆದರೆ ದುರಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದರೂ ಕೂಡ ಸರ್ಕಾರಗಳಿಗೆ ನೇರವಾಗಿ ಮಾಡಬೇಕಂತ ಹೇಳಿದರೂ ಕೂಡ ಸರ್ಕಾರಗಳು ಕೇವಲ ಆಯುಗಳ ರಚನೆ ಮಾಡೋದ್ರ ಮೂಲಕ ಕಾಲ ವಿಲಂಬನ ಮಾಡ್ತಾ ಇದೆ ಇದು ತಪ್ಪು ಅಂತೇಳಿ ಅನೇಕ ಮುಖಂಡರು ಕೂಡ ಇದನ್ನು ಇದರ ಬಗ್ಗೆ ಭಾಳಷ್ಟು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ರು ಕೂಡ ಇದನ್ನು ಅನುಷ್ಠಾನ ಮಾಡದೇ ಇರೋ ಪ್ರಯೋಜನ ಅನೇಕ ಮುಖಂಡರು ಇವತ್ತು ದಿನ ಇದ್ದಾರೆ ಇದು ಸರ್ಕಾರಕ್ಕೆ ಇದು ಚೀಮಾರಿ ಹಾಕಬೇಕಾಗುತ್ತೆ ಯಾಕಂದರೆ ಕೇವಲ ಈ ಸಮುದಾಯನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ರೆ ಹೊರತು ಈ ಸಮುದಾಯ ಹಕ್ಕುಗಳಿಗೆ ಪ್ರತಿಪಾದಿಸ್ತಾ ಇಲ್ಲ ಅತ್ಯಂತ ನೋವಿನ ದುಃಖದ ಸಂಕ್ರಾಂತಿ ನಾವು ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಏನೀಗಾಗಲೇ ಸದಾಶಿವ ಆಯೋಗವರೆ ಹನ್ನೊಂದು ಸುದೀರ್ಘ ಹನ್ನೊಂದು ವರ್ಷಗಳ ಕಾಲ ಮನೆ ಮನೆಗೂ ಭೇಟಿ ನೀಡಿ ಇದನ್ನು ಸರ್ವೆ ಮಾಡಿ ಮತ್ತು ಆಯೋಗನ ರಚನೆ ಆಯೋಗದ ಮೂಲಕ ತಿಳಿಸ್ಕೊಟ್ಟಿದ್ದಾರೆ ಈ ಸಮುದಾಯಕ್ಕೆ ಜನಸಂಖ್ಯೆ ಅನ್ಯಾಯ ಆಗಿದೆ ಅಂತೇಳಿ ಇದನ್ನು ಯಥಾವತಿಯಾಗಿ ಜಾರಿಗೆ ತರಬೇಕೆನ್ನುವುದೇ ಮೂಲ ಉದ್ದೇಶ ಅದನ್ನು ಮಾಪಣ್ಣವರಾಗಲಿ ಶಂಕರಣ್ಣಾಗಲಿ ಮತ್ತು ಜಯರಾಮಣ್ಣಾಗಲಿ ನಮ್ಮ ಆಂಧ್ರದಿಂದ ಪ್ರಮುಖ ಮುಖಂಡರಾಗಿರ್ತ ಅಣ್ಣವರಾಗಲಿ ಇವರೆಲ್ಲರೂ ಕೂಡ ಭಾಳ ದೊಡ್ಡ ಬಹುದೊಡ್ಡದಲ್ಲಿ ಕ್ರಾಂತಿಕಾರಿ ಹೋರಾಟಗಳು ಮಾಡಿದ್ದಾರೆ ಈ ಇದನ್ನು ಸರ್ಕಾರ ಮನಗೊಂಡು ಇದೇ ಕೊನೆ ಆಯೋಗ ರಚನೆ ಅಂತ ತಿಳಿದಿದ್ದು ನಾಗಮೋದಾಸಂದ ಅವರಿಗೆ ಅವರು ತಕ್ಷಣ ಈ ಒಳಮೀಸಲಾತಿಯನ್ನು ಜಾರಿಗೆ ತಂದರೆ ಈ ಏನು ಅಮರಾಗಿರ್ತಕ್ಕಂಥ ಜಯರಾಮಣ್ಣ ಆಗಿರಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರಾಗಿರಲಿ ನನ್ನ ನಮ್ಮ ಮಾಪಣ್ಣದನವರು ಅವರು ಇವರಿಗೆ ಈ ಒಳ ಮೀಸಲಾತಿ ಜಾರಿಗೆ ತಂದಲ್ಲಿ ಅವರಿಗೆ ದೊಡ್ಡ ಶ್ರದ್ಧಾಂಜಲಿ ಅದೇ ನಮಗೆ ಅವರ ಆತ್ಮಕ್ಕೆ ಮತ್ತು ಎಲ್ಲದಕ್ಕೂ ಸುಖಶಾಂತಿ ನೀಡುತ್ತಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಈ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವರಿಗೆ ಸರ್ಕಾರವನ್ನು ಒತ್ತಾಯಿಸ್ತಿದ್ದೀವಿ ಏನೇನು ಯಾರು ಹೋರಾಟ ಮಾಡಿದ್ದಾರೆ ಸರ್ಕಾರ ಕೂಡಲೇ ಮತ್ತೊಮ್ಮೆ ಈಗಾಗಲೇ ಸಹ ಮೊನ್ನೆ ಲಕ್ಷ್ಮೀನಾರಾಯಣವ್ರಿಗೆ ಕೊಟ್ಟಂತ ಸರ್ಕಾರ ಗೌರವ ಸಹ ಸರ್ಕಾರಿ ಮರ್ಯಾದೆಗಳನ್ನು ಇತರೆ ಮುಖಂಡರು ಕೂಡ ಮಾಡಬೇಕೆನ್ನೋದೇ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಯಾವುದಾದ್ರೂ ಮೂಲಕ ಅವ್ರಿಗೆ ಪ್ರಶಸ್ತಿ ನೀಡೋದು ಮತ್ತು ಅವ್ರ ಕುಟುಂಬಕ್ಕೆ ಏನಾದರೂ ಒಂದು ಆಧಾರ ಮಾಡೋದು ಏನಾದರೂ ಒಂದು ಮಾಡಬೇಕಂತೇಳಿ ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೇನೆ ಭವನದಲ್ಲಿ ಆ ಯೋಜನೆ ಮಾಡಿದ್ದೀವಿ ಅವರು ಈ ಮೀಸಲಾತಿ ಹೋರಾಟಕ್ಕೆ ಅಂದರೆ ಇಂಟರ್ನಲ್ ರಿಸರ್ವೇಷನ್ ಒಳ ಮೀಸಲಾತಿಗಾಗಿ ಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ಸತತವಾಗಿ ಅನೇಕ ರೀತಿಯಲ್ಲಿ ಹೋರಾಟಗಳನ್ನು ಮಾಡ್ತಾ ಬಂದಿರೋದು ಪತ್ರಿಕೆ ಮುಖಾಂತರ ಮತ್ತು ನಮ್ಮ ಟಿ ವಿ ಮಾಧ್ಯಮ ಮುಖಾಂತರ ನಾಡಿನ ಜನಕ್ಕೆ ಪರಿಚಿತರಾಗಿದ್ದಾರೆ ಇಂಥ ಸಂದರ್ಭದಲ್ಲಿ ಮಾಪಣ್ಣವರು ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ ವರ್ಗೀಕರಣಕ್ಕೆ ಅಸ್ತು ಆಯಾ ರಾಜ್ಯಗಳಿಗೆ ಅಧಿಕಾರವನ್ನು ನೀಡಿದೆ ಈ ರಾಜ್ಯ ಸರ್ಕಾರದಿಂದ ಆದೇಶಗಳನ್ನು ಒಡಿಸೋ ಇಂಥ ಸಂದರ್ಭದಲ್ಲಿ ಅಕಾಲಿಕವಾಗಿ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಈ ಹೋರಾಟದ ಸ್ಫೂರ್ತಿ ಇನ್ನೂ ನಮ್ಮ ಸಮುದಾಯಕ್ಕೆ ಸಿಕ್ ಸಿಕ್ಕಿ ಮುಂದೆ ಕೂಡ ಈ ಹೋರಾಟವನ್ನು ಮುಂದುವರೆಸೋದಕ್ಕೆ ಅವರ ಸ್ಫೂರ್ತಿ ನಮ್ಮೆಲ್ಲರಿಗೂ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷ ಶ್ರೀನಿವಾಸ್ ಹೇಳಿ ವಲ್ ಮೀಸಲಾತಿ ಬರೋದಕ್ಕೆ ಕಾರಣ ಮಾಪನ್ನ ಹದಿನೂರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಶಿವಾಜಿನಗರದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ವರ್ಗೀಕರಣ ಹೋರಾಟ ಇವತ್ತು ಆ ಹೋರಾಟ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸುಪ್ರೀಂ ಕೋರ್ಟಲ್ಲಿ ಆದೇಶ ಬರೋವರೆಗೂ ಹೋರಾಟಗಳು ಮಾಡಿದ್ದಂಥ ಒಂದು ದೊಡ್ಡ ದೊಡ್ಡ ಹೋರಾಟ ಮಾಡಿದ್ದಾರೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನ್ಯಾಯ ಸಿಕ್ಕಬೇಕು ಕೇವಲ ಎರಡು ಮೂರು ಜಾತಿಗೆ ಸಿಕ್ಕೋದು ಬೇಡ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ದೊಕ್ಕಲ ಮಾಸ್ತಿಂಗಿ ಸಿಂಧಿ ನೂರ ಒಂದು ನೂರ ಒಂದು ಜಾತಿಗೆ ಎಲ್ರಿಗೂ ನ್ಯಾಯ ಸಿಕ್ಕಬೇಕು ಅನ್ನೋ ಉದ್ದೇಶಕ್ಕೆ ಹೋರಾಟ ಮಾಡತಕ್ಕಂಥ ಮಾಪನ್ನವರು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೇಳಿದ್ದಾರೆ ಆದರೆ ಸರ್ಕಾರ ಅನುಷ್ಠಾನ ತರಸ್ಲಿ ಅವರು ಕಾಲವಾಗಿದ್ದಾರೆ ಅದಕ್ಕೆ ನಾವೆಲ್ಲರೂ ಕೂಡ ಹೀಗಾದರೂ ಸರ್ಕಾರ ಈ ಒಂದು ಲಿಡ್ಕರ್ ಸಂಭಾಂಗಣದಲ್ಲಿ ನಾವು ದಂಡೂರ ಜನಜಾಗೃತಿ ಸಮಿತಿಯವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ನಮ್ಮ ಕರ್ನಾಟಕ ಸರ್ಕಾರ ಮುಂದಿನ ತಿಂಗಳಲ್ಲಿ ಈ ಒಂದು ನಮನ ನುಡಿ ಕಾರ್ಯಕ್ರಮ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರರು ನಮ್ಮ ಸಮುದಾಯಕ್ಕೆ ನಮನ ನುಡಿ ಕಾರ್ಯಕ್ರಮ ಮಾಪನ ಹೆಸರು ಮೇಲೆ ಮಾಡಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ವಿ ಮೀಸಲಾತಿ ವರ್ಗೀಕರಣಕ್ಕಾಗಿ ಸಾವಿರದ ಒಂಬೈನೂರದಲ್ಲಿ ದಂಡವರ ಚಳವಳಿಯನ್ನ ಶಂಕರಪ್ಪ ಕೆ ಜಯರ ಹಲವಾರು ಮುಖಂಡರು ಸೇರಿ ದಂಡೋರ ಏನ್ ಕಟ್ಟಿದ್ರು ಆ ಫಲವಾಗಿ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದನೇ ತಾರೀಕು ತನ್ನ ಆದೇಶದಲ್ಲಿ ಹೇಳಿದೆ ಮೀಸಲಾತಿ ವರ್ಗೀಕರಣ ಜಾರಿ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಅಂತ ಹೇಳಿ ಆ ಆ ಸುಪ್ರೀಂ ಕೋರ್ಟ್ ಏನ್ ಆದೇಶ ಬಂದಾಗ ಟಿವಿಯಲ್ಲಿ ನಮ್ಮ ತಂದೆಯವರು ನೋಡ್ತಾ ಇದ್ರು ಮನೆಯಲ್ಲಿ ನಾನ್ ಇದ್ದೇವ್ರ ಜೊತೆಗೆ ನೋಡಪ್ಪ ನಾವೆಲ್ಲ ಕಟ್ಟಿದ್ದು ಇವತ್ತೆಲ್ಲ ಒಂದ್ ಸಾತ್ ಆಯ್ತು ಅಂತ ಹೇಳಿದ್ರವ್ರು ಹೇಳಿ ಎರಡು ಮೂರು ತಿಂಗಳಲ್ಲಿ ನಮ್ ತಂದೆಯವ್ರು ಇಲ್ಲ ಬಹಳ ಬೇಜಾರಾಗತ್ತೆ ನಮ್ಗೆ ಬಹಳ ಕಷ್ಟ ಆಗತ್ತೆ ಇವತ್ ನಮ್ ತಂದೆಯವ್ರು ನಮ್ಗಿದ್ರು ನಮ್ಗೆ ಇವತ್ತು ಯಾರು ಇಲ್ಲ ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ನಮ್ಗೆ ಏನ್ ಯಾರು ದುಡ್ಡು ಬೇಡ ಏನ್ ಬೇಡ ನಾವೆಲ್ಲ ಬತ್ತಾಗಿ ನಾವು ಸಮರ್ಥಿಸ್ತೀವಿ ನಮ್ಗೊಂದು ಮಾರಾಟ ಸಪೋರ್ಟ್ ಆಗಿ ನೀವು ಎಲ್ಲ ಇರಿ ಅಂತೇಳಿ ನಾನು ಕೈ ಮುಗಿದು ಬೆಟ್ಟಕೊಳ್ತೀನಿ ಕರ್ನಾಟಕ ಮಾದಿಗ ದಂಡವರದ ಜನಜಾಗೃತಿ ವೇದಿಕೆಯಿಂದ ರೂಪಿಸಿದಂಥ ಮಾಪಣ್ಣ ಹದಿನೂರು ಅವರ ನುಡಿ ನಮನ ಕಾರ್ಯಕ್ರಮದಲ್ಲಿ ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ನಾಯಕರು ಮಾತ್ರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರವರ ಅನಿಸಿಕೆಗಳನ್ನು ಜೊತೆಯಲ್ಲಿ ಏನು ಕೆಲಸ ಮಾಡಿದ್ರು ಅದರ ಬಗ್ಗೆ ಎಲ್ಲ ಹಂಚ್ಕೊಂಡಿದ್ದಾರೆ ಅವರ ಕುಟುಂಬಕ್ಕೆ ಒಂದು ಶಕ್ತಿ ಬರಲಿ ಶಾನ್ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಅಂತ ಹೇಳಿಬಿಟ್ಟು ಅವರಿಗೆ ಒಂದು ಶಕ್ತಿ ಕೊಡೋ ರೀತಿಯಲ್ಲಿ ಮಾತಾಡಿದ್ದಾರೆ ಮತ್ತು ಮಾಪಣ್ಣನಿಗೆ ಆತ್ಮಕ್ಕೆ ಒಂದು ಸ್ವರ್ಗ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಸಹ ಆಶೀರ್ವಾದ ಆಗಿದೆ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಹೇಳೋದೇನೆಂದರೆ ಕಲಾವಿದರಿಗೆ ಅಥವಾ ಬೇರೆ ಬೇರೆ ರಂಗಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ನಿವೃತ್ತಿ ವೇತನ ಅಂಥೇಳಿ ಸರ್ಕಾರದಿಂದ ಪೆನ್ಷನ್ ಗಿನ್ಷನ್ ಇರುತ್ತೆ ಅಥವಾ ವಯಸ್ಸಲ್ಲೇ ದುಡಿದು ಅರವತ್ತು ವರ್ಷ ಆದಮೇಲೆ ಎಲ್ರಿಗೂ ಸಹ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ ಅಂತ ಬಿಲ್ ಅವ್ರಿಗೆ ಸರ್ಕಾರದಿಂದ ಪೆನ್ಷನ್ ಸಿಕ್ಕುತ್ತೆ ಅಂದರೆ ವಿಡೋ ಪೆ ಪೆನ್ಷನ್ ತಕ್ ಓಲ್ಡ್ ಏಜ್ ಪೆನ್ಷನ್ ಅಂತ ಆದರೆ ಸಂಘಟನೆಯಲ್ಲಿ ಹೋರಾಟ ಮಾಡಿ ಅವರಿಗೆ ಆರ್ಥಿಕವಾಗಿ ಪ್ರಬಲ ಆಗದೇನೆ ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷ ಸಮಾಜನ ಬದಲಾವಣೆ ಮಾಡೋದಕ್ಕೆ ಸಂಸ್ಕಾರ ಕೊಡ್ತಾ ಜ್ಞಾನ ಕೊಡ್ತಾ ಅವರಿಗೆ ಮಾರ್ಗದರ್ಶನ ನೀಡ್ತಾ ಬಂದಂಥ ಹೋರಾಟಗಾರರು ಕಾರಣಾಂತರಗಳಿಂದ ಅವ್ರ ಸಹ ಆರ್ಥಿಕವಾಗಿ ಪ್ರಬಲರಾಗದೇ ಹೋದ ನೋಡಿ ಅವ್ರಿಗೂ ಸಹ ಸರ್ಕಾರದಿಂದ ಒಂದು ವೇತನ ನಿವೃತ್ತಿ ವೇತನ ಕೊಟ್ಟರೆ ಚೆನ್ನಾಗಿರ್ತದೆ ಅದನ್ನು ಅದೂ ದಲಿತ ವರ್ಗದಲ್ಲಿ ಅಥವಾ ಅರ್ಜನರಲ್ಲಿ ಅಥವಾ ಅಸ್ಪೃಶ್ಯರಲ್ಲಿ ಸೇವೆ ಸಲ್ಲಿಸಿರೋರಲ್ಲಿ ನೋಡಿ ಸರ್ಕಾರ ಅವರಿಗೆ ಒಂದು ನಿವೃತ್ತಿ ವೇತನ ಘೋಷಣೆ ಮಾಡಿದ್ರೆ ಚೆನ್ನಾಗಿರ್ತದೆ ಈ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ